ಬಹಳ ಒಂದು ದೊಡ್ಡ ಅವಶ್ಯಕತೆ ಇರತಕ್ಕಂಥ ಒಂದು ಬೆಳವಣಿಗೆ. ಇದನ್ನು ನಾವು ಉಪಯೋಗ ಮಾಡ್ಕೋಬೇಕು. ನಮಗೆ ಮಾಡಿರೋದು, ಸಾಮಾನ್ಯ ಜನರಿಗೆ ಮಾಡಿರ್ತಕ್ಕಂಥದ್ದು. ಸಾಮಾನ್ಯ ಜನರು ಇದು ತಗೊಂಡಾಗ ನಮಗೆ ಕರೆಕ್ಟಾಗಿ ಲೆಕ್ಕ ಸಿಕ್ಕಾಗ ಯಾರ್ಯಾರಿಗೆ ಏನೇನು ವ್ಯವಸ್ಥೆಯನ್ನು ಕೊಡಬೇಕು, ಸರ್ಕಾರದ ಕರ್ತವ್ಯಗಳು ಏನು ಅಂತ ಹೇಳಿ ಅದು ಎದ್ದು ಕಾಣಿಸ್ತದೆ. ಇವರು BJPಯವರು ಏನಾದರೂ ಅವ್ರಿಗೆ ಮಾನ ಮರ್ಯಾದೆ ನಿಜವಾಗ್ಲೂ ಇದ್ದರೆ, ಅವರಿಗೆ ಭಾರತಾಂಬೆ ಅಂತೇಳಿ ಬಾಯಿ ತುಂಬ ಏನಾದ್ರು ಹೇಳೋದಿದ್ರೆ, ಪುಕ್ಷಟ್ಟೆ ಇಲ್ಲಿಂದ ಟ್ಯಾಕ್ಸ್ ಕಲೆಕ್ಷನ್ ತೊಗೊಂಡು ಹೋಗಿ ಅಲ್ಲಿ ಸುರಿತಾರಲ್ಲ, ನಮ್ಮ ರಾಜ್ಯಕ್ಕೆ ಎಷ್ಟು ಬರುತ್ತೆ ಅಂತೇಳಿ ಎಷ್ಟು ಹೊಡ್ತಾ ಇದೆ ಗೊತ್ತಾ? ನನ್ನ ಇಲಾಖೆಯಲ್ಲಿ ನೀವು ಇದನ್ನೆಲ್ಲ ತೋರಿಸಲ್ಲ, ನೀವು ತೋರಿಸ್ಬೇಕು. 2800 ಒಂದು ಚೈಲ್ಡಿಗೆ ಪರ್ ಚೈಲ್ಡ್ ಬರುತ್ತೆ. ಆದರೆ ಬೇರೆ ರಾಜ್ಯಗಳಿಗೆ 7,000 ಕೊಡ್ತಾ ಇದ್ದಾರೆ, 6,000 ಕೊಡ್ತಾ ಇದ್ದಾರೆ, 5,800. ಯಾಕೆ? ಆದರೂ ಕೂಡ ಸಿದ್ದರಾಮಯ್ಯ ಸಾಹೇಬರು ನನಗೇನು ಕಮ್ಮಿ ಮಾಡಿಲ್ಲಲ್ಲ. ನಾನು ಅಧಿಕಾರಕ್ಕೆ ಬಂದಾಗ 33,500 ಕೋಟಿ ಇಂಟ್ರಿಮ್ ಬಜೆಟ್ ಹಾಕಿದಾಗ CM Siddaramaiah ನಮ್ಮ ಅಧಿಕಾರ ಬಂದ ತಕ್ಷಣ 37,500 ಕೋಟಿ. ಇವತ್ತು ನಮ್ಮ ಸರ್ಕಾರದಲ್ಲಿ ಇವತ್ತು 44,000 ಕೋಟಿ. ಹೆಂಗೆ ಅದು ಕಮ್ಮಿ ಆಗುತ್ತೆ? ದುಡ್ಡಿಲ್ಲ ಅಂತೇಳಿ ಹೆಂಗೆ ಹೇಳ್ತೀರಾ? ನಮ್ಮ ಬಜೆಟಲ್ಲಿ ಅನೌನ್ಸ್ ಮಾಡಿದ್ದು 500 KPS. ಹಾಂ, ಈಗ 800 ಹೆಂಗೆ ಮಾಡಿದೆ ನಾನು? ಟೀಕಾ ಟಿಪ್ಪಣಿಗಳನ್ನು ಒಬ್ಬ ವ್ಯಕ್ತಿಗತವಾಗೂ ಕೂಡ ನನ್ನ ಬಗ್ಗೆ ಮಾತಾಡಿದ್ರಲ್ಲ, ಅದೇ ನಮ್ಮ ಮಕ್ಕಳು ಉತ್ತರ ಕೊಟ್ರಲ್ಲ BJPಯವರಿಗೆ, ನಾಚಿಕೆ ಆಗಬೇಕು. ಮಕ್ಕಳು ಪಾಸಾಗಿ ಉತ್ತರ ಕೊಟ್ರಲ್ರಿ ಇವರಿಗೆ.
ಈಗ ಸರ್, ಶಿಕ್ಷಕರಿಗೋಸ್ಕರ ದಸರಾ.